ಹಲೋ, ನಮಸ್ತೆ ಎಲ್ಲರಿಗೂ. ಇವತ್ತಿನ ವಿಷಯ ಬಂದು ನಮ್ಮ ಜೀವನದ ಗುರಿಯನ್ನು ಮುಟ್ಟಲು ಯಾವ ಯಾವ ಅಂಶಗಳನ್ನು ಮೈಗೂಡಿಸಿಕೊಳ್ಳಬೇಕು ಎಂದು ಬನ್ನಿ ತಿಳ್ಕೊಳ್ಳೋಣ. ನಾವು ಬದುಕುವ ಜೀವನ ಶೈಲಿ ಹೇಗಿರ್ಬೇಕಂದ್ರೆ ಬೇರೆಯವ್ರಿಗೆ ಅದು ಹಿಸ್ಟ್ರಿ ಆಗ್ಬೇಕಂತೆ. ಅಂದರೆ ಬೇರೆಯವ್ರಿಗೆ ಒಂದು ಆದರ್ಶಯುತವಾದ ಜೀವನವನ್ನು ಹೇಳ್ಕೊಡುವ ಪಾಠ ಆಗ್ಬೇಕಂತೆ. ಆ ರೀತಿ ಇರ್ಬೇಕಂತೆ ನಮ್ಮ ಜೀವನ. ಈ ಒಂದು ರೀತಿಯಲ್ಲಿ ಬದುಕ್ತವ್ರು ಅಂದರೆ ನಮ್ಮ ಮಹಾಗುರು APJ Abdul Kalam ಅವರು. ನಿಮ್ಗೆ ಇವ್ರ ಬಗ್ಗೆ ಎಲ್ಲ ಗೊತ್ತೇ ಇದೆ, ನಾನೇನು ಜಾಸ್ತಿ ಹೇಳೋದೇನು ಬೇಕಿಲ್ಲ, ಆದರೂ ಶಾರ್ಟಾಗಿ ಹೇಳ್ಬಿಡ್ತೀನಿ. ಇವರು ತಮ್ಮ ಸಾಧನೆಯ ಮೂಲಕವೇ ಮಿಸೈಲ್ ಮ್ಯಾನ್ ಅಂತ ಕರೆಸ್ಕೊಂಡವರು. ಇವರದ್ದು ತುಂಬ ಸರಳವಾದ ಜೀವನ ಶೈಲಿ ಹಾಗೂ ಸರಳವಾದ ವ್ಯಕ್ತಿತ್ವ, ಹಾಗೂ ಇವರು ತುಂಬ ಗ್ರೇಟ್ ಸೈಂಟಿಸ್ಟ್ ಆಗಿದ್ರು. ಇವರು ಭಾರತದ ರಾಷ್ಟ್ರಪತಿ ಕೂಡ ಆಗಿದ್ರು. ಇವರ ಬದುಕು, ಇವರು ಬದುಕಿದ ರೀತಿ ತುಂಬ ಜನಸಾಮಾನ್ಯರಿಗೆ ಒಂದು ಅವರ ಬದುಕಿಗೆ ಆದರ್ಶ ಅಂತ ಹೇಳ್ಬೋದು, ಒಂದು ಸ್ಫೂರ್ತಿ ಅಂತ ಹೇಳ್ಬೋದು. ಸೊ ಇವರ ಜೀವನದ ಅನುಭವಗಳು ಸಂದೇಶಗಳಾಗಿ ಅಥವಾ ನುಡಿಮುತ್ತುಗಳಾಗಿ ಜನಸಾಮಾನ್ಯರಿಗೆ ತಲುಪಿದೆ. ಅಂಥ ನುಡಿಮುತ್ತುಗಳಲ್ಲಿ ಕೆಲವು ಮುಖ್ಯವಾದವು ನಾನು ಹೇಳ್ತೀನಿ ಈಗ. ಮೊದಲನೆಯದಾಗಿ, ನಾವು ಜೀವನದಲ್ಲಿ ಸಕ್ಸಸ್ನ ಅಪ್ರೋಚ್ ಮಾಡಬೇಕಂದ್ರೆ ಅಥವಾ ನಮ್ಮ ಗುರಿಯನ್ನು ಮುಟ್ಟಲು ನಾವು ಮೊದಲು ಸೂರ್ಯನಂತೆ ಸುಡಬೇಕಂತೆ. ಅಂದರೆ ಏನು? ನಮ್ಮ ಒಂದು ಗುರಿಯನ್ನು ಮುಟ್ಟಲು ನಾವು ಅದಕ್ಕೆ ಎಷ್ಟು ಸಾಧ್ಯನೋ ಅಷ್ಟು ಹಾರ್ಡ್ ವರ್ಕ್ ಮಾಡಬೇಕು ಅಂತ ಅರ್ಥ. ಅಂದರೆ ನಾವು ಸೂರ್ಯನಂತೆ ಹೊಳಿಬೇಕಂದ್ರೆ ನಾವು ಆ ರೀತಿಯ ಕಷ್ಟನ, ಅಂದರೆ ಅದಕ್ಕೆ ತಕ್ಕ ಪರಿಶ್ರಮನ, ಕಷ್ಟ ಅಂದರೆ ಸುಮ್ಮನೆ ಕಷ್ಟ ಪಡೋದು ಅಂತಲ್ಲ, ಆ ಒಂದು ಕೆಲಸಕ್ಕೆ ಎಷ್ಟು ಒಂದು 100% ಎಫರ್ಟ್ ಅನ್ನೋದನ್ನ ಹಾಕ್ಬೇಕು. ಫುಲ್ ಅದು ಎಷ್ಟು ಎಫರ್ಟ್ ಇದೆ ಅದು ಕೊಟ್ಬಿಡಿ, ಅಂದರೆ ಸುಟ್ಬಿಡಿ ಅಂದರೆ ಮೀನ್ಸ್ ಅಷ್ಟು ಒಂದು ಎಫರ್ಟ್ನ ಕೊಟ್ಬಿಡಿ ಅಂತ ಅರ್ಥ. ಸೊ ಈಗೆಲ್ಲ ಗೊತ್ತಾಗಿದೆ ಅಲ್ವಾ? ನಾವು ಒಂದು ಶೈನ್ ಆಗಬೇಕಂದ್ರೆ ನಮ್ಮದು ಫುಲ್ ಎಫರ್ಟ್ನ ನಾವು ಒಂದು ಕೆಲಸದ ಮೇಲೆ ಅಥವಾ ನಮ್ಮ ಗುರಿಯ ಕಡೆಗೆ ಕೊಡಲೇಬೇಕು ಅಂತ ಹೇಳ್ತಾ ಇದ್ದಾರೆ. ನೆಕ್ಸ್ಟ್ ಎರಡನೇದು ಬಂದು, ನಿಮ್ಮ ಧ್ಯೇಯದಲ್ಲಿ ಯಶಸ್ವಿಯಾಗಲು ನಿಮ್ಮ ಗುರಿಗೆ ನೀವು ಏಕ ಮನಸ್ಸಿನ ಭಕ್ತಿಯನ್ನು ಹೊಂದಿರಬೇಕು. ಅಂದರೆ ತುಂಬ ಜನ ಏನು ಮಾಡ್ತೀವಂದರೆ, ನಮ್ಮ ಗುರಿ ಒಂದಿರುತ್ತೆ, ಬಟ್ ಅದ್ರ ಕಡೆ ನಾವು ಫುಲ್ ಕಾನ್ಸಂಟ್ರೇಟ್ ಮಾಡ್ತಾ ಇರಲ್ಲ. ಒಂದು ಡೈವರ್ಷನ್ ತಗೊಳ್ತೀವಿ ಮಧ್ಯದಲ್ಲಿ, ಅಥವಾ ಮಲ್ಟಿಪಲ್ ಟಾಸ್ಕ್ ಮಾಡಕ್ಕೆ ಹೋಗ್ತೀವಿ, ಎರಡೆರಡು ಗುರಿ ಇಟ್ಕೊಳ್ತೀವಿ. ಎರಡು ಕಡೆನೂ ಅವಾಗ ಏನಾಗುತ್ತೆ, ಯಾವ ಕಡೆನೂ ನಾವು 100% ಕೊಡೋಕ್ಕಾಗೋದಿಲ್ಲ. ಸೊ ಅದಕ್ಕೆ ಏನು ಮಾಡಬೇಕು, ಎರಡು ಗುರಿ ಇಟ್ಕೊಳ್ಳೋದು ತಪ್ಪಂತ ಇವ್ರು ಹೇಳ್ತಾ ಇಲ್ಲ, ಅಟ್ ಎ ಟೈಮ್ ಇಟ್ಕೊಳ್ಳೋದು ಬೇಡ ಅಂತ ಇವ್ರು ಹೇಳ್ತಾ ಇರೋದು. ಒಂದು ಟೈಮ್ಗೆ ಒಂದು ಗುರಿ ಇಟ್ಕೊಳ್ಳಿ, ಅದನ್ನು ಫಸ್ಟು ಫಿನಿಶ್ ಮಾಡಿ, ಆಮೇಲೆ ನೆಕ್ಸ್ಟು ಇನ್ನೊಂದು ಗುರಿನ ಇಟ್ಕೊಳ್ಳಿ ಅಂತ ಹೇಳ್ತಾ ಇದ್ದಾರೆ. ಹೌದು, ಇದು ನನ್ನ ಅನುಭವನೂ ಹೌದು. ಇದು ನಾವು ಯಾವಾಗ ಒಂದು ಕಡೆ ಕಾನ್ಸಂಟ್ರೇಟ್ ಮಾಡ್ತೀವಿ ಅದಕ್ಕೆ 100% ನಾವು ಅದ್ರ ಮೇಲೆ ವರ್ಕ್ ಮಾಡೋಕ್ಕೆ ಸಾಧ್ಯ ಆಗುತ್ತೆ. ಅದರ್ವೈಸ್ ನಾವು ಎರಡೆರಡು ಕಡೆ ಕೊಟ್ಟರೆ ಆ ಕೆಲಸನೂ ಕರೆಕ್ಟ್ ಆಗಲ್ಲ, ಈ ಕೆಲಸನೂ ಕರೆಕ್ಟ್ ಆಗಲ್ಲ. ಈ ಥರ ನನ್ನ ಅನುಭವಕ್ಕೂ ಬಂದಿದೆ ಇದು. ನೆಕ್ಸ್ಟ್ ಮೂರನೇ ಪಾಯಿಂಟ್ ಏನಂದರೆ, ಆಕಾಶವನ್ನು ನೋಡಿ, ನಾವು ಒಬ್ಬಂಟಿಯಾಗಿಲ್ಲ, ಇಡೀ ವಿಶ್ವವು ನಮಗೆ ಸ್ನೇಹಪರವಾಗಿದೆ ಮತ್ತು ಯಾರು ಉತ್ತಮವಾದ ಕನಸು ಮತ್ತು ಕೆಲಸವನ್ನು ಮಾಡುತ್ತಾರೋ ಅವರಿಗೆ ಉತ್ತಮ ಫಲವನ್ನು ಕೊಡಲು ಆ ಒಂದು ಪ್ರಕೃತಿ ಕಾಯುತ್ತಿರುತ್ತದೆ. ತುಂಬ ಜನ ಜೀವನದಲ್ಲಿ ಯಶಸ್ಸನ್ನು ಕಾಣಬೇಕಂದ್ರೆ ಅವರು ಯೋಚನೆ ಮಾಡ್ತಾ ಇರ್ತಾರೆ, ನಾವು ಒಂಟಿ, ನಮ್ಗೆ ಯಾರು ಸಪೋರ್ಟರ್ಸ್ ಇಲ್ಲ, ನಾನು ಏನೇನೋ ಮಾಡ್ಬೇಕಂತ ಆಸೆ, ಬಟ್ ಯಾರು ಸಪೋರ್ಟರ್ಸ್ ಇಲ್ಲದೆ ಇರೋದ್ರಿಂದ ನಾನು ಏನೂ ಮಾಡೋಕ್ಕಾಗ್ತಾ ಇಲ್ಲ, ಈ ಥರ ಎಲ್ಲ ಥಿಂಕ್ ಮಾಡ್ತಾ ಇರ್ತಾರೆ. ಸೊ ಇವರೇನು ಹೇಳ್ತಾ ಇದ್ದಾರೆ, ನೀವು ಒಂಟಿ ಅಂತ ಯಾವತ್ತೂ ಭಾವಿಸ್ಬೇಡಿ, ನಿಮ್ಮ ಸಪೋರ್ಟ್ಗೆ ಆ ಒಂದು ನೇಚರ್ ನಿಮ್ಮ ಜೊತೆ ಯಾವಾಗಲೂ ಇರುತ್ತೆ. ಆ ನೇಚರ್ ನಿಮ್ಮ ಜೊತೆಗಿರ್ಬೇಕಂದ್ರೆ ನೀವು ಮಾಡಬೇಕಾಗಿರೋದಿಷ್ಟೇ, ಕೇವಲ ಸತತ ಪ್ರಯತ್ನ ಹಾಗೂ ಪ್ರಾಮಾಣಿಕತೆ. ಈ ಎರಡು ಅಂಶಗಳು ನಿಮ್ಮಲ್ಲಿದ್ದರೆ ಆ ನೇಚರೇ ನಿಮ್ಮ ಹೆಲ್ಪ್ಗೆ ತಾನೇ ಬರುತ್ತೆ ಅಂತ ಹೇಳ್ತಾ ಇದ್ದಾರೆ.
ನಾವು ಆ ಕೆಲಸವನ್ನು ಅಥವಾ ಆ ಗುರಿಯನ್ನು ಮುಟ್ಟುವುದಕ್ಕೆ ಮುಂಚೆ ನಾವು ಮುಟ್ಟಿರೋ ಥರ ಕನಸುಗಳನ್ನ ಕಾಣಬೇಕಂತೆ. ಅಂದರೆ ಅಂಥ ಒಂದು ದೊಡ್ಡ ದೊಡ್ಡ ಕನಸುಗಳು ನಾವು ಕಾಣ್ತಾ ಇರಬೇಕಂತೆ. ಆ ಕನಸುಗಳು ಕಾಣ್ತಾ ಕಾಣ್ತಾ ನಾವು ಆ ಗುರಿಯನ್ನು ಮುಟ್ಟೋದು ತುಂಬ ಈಸಿ ಆಗುತ್ತಂತೆ. ಇಲ್ಲಿ ನೇಚರ್ ಅಂದರೆ ಆ ದೈವಶಕ್ತಿ ಅಂತ ತಿಳ್ಕೊಬೋದು, ಆ ಪ್ರಕೃತಿಯಲ್ಲಿ ಅಡಗಿರೋ ಒಂದು ಬ್ರಹ್ಮಾಂಡ ಶಕ್ತಿ ಅಂತ ತಿಳ್ಕೊಬೋದು, ಏನು ಬೇಕಾದರೂ ತಿಳ್ಕೊಬೋದು. ಇಲ್ಲಿ ಕನಸುಗಳು ಕಾಣೋದ್ರಿಂದ ನಾವು ಸಕ್ಸಸ್ನ ಅಟ್ರಾಕ್ಟ್ ಮಾಡ್ತೀವಿ. ಯಾಕಂದರೆ ಇಲ್ಲಿ ಇಮ್ಯಾಜಿನೇಷನ್ ಪವರ್ ಮತ್ತು ಮೈಂಡ್ ಪವರ್ ಅನ್ನೋದು ವರ್ಕ್ ಆಗುತ್ತೆ ಅಂತ ಇವ್ರು ಹೇಳ್ತಾ ಇದ್ದಾರೆ. ನೆಕ್ಸ್ಟ್ ನಾಲ್ಕನೇ ಪಾಯಿಂಟ್ ಏನಂದರೆ, ಈ ನಾಲ್ಕು ವಿಷಯಗಳನ್ನು ಅನುಸರಿಸಿದರೆ ದೊಡ್ಡ ಗುರಿಯನ್ನು ಮುಟ್ಟಲು ತುಂಬ ಉಪಯೋಗವಾಗುತ್ತದೆ. ಅಂದರೆ ಯಾವುದನ್ನು ಬೇಕಾದರೂ ಸಾಧಿಸಬಹುದು. ಆ ನಾಲ್ಕು ವಿಷಯಗಳು ಯಾವುದು? ಮೊದಲನೇದು ಜ್ಞಾನ, ಎರಡನೇದು ಕಠಿಣ ಪರಿಶ್ರಮ, ಮೂರನೇದು ನಿರಂತರ ಪ್ರಯತ್ನ, ನಾಲ್ಕನೇದು ದೃಢ ನಿಶ್ಚಯ. ಸೊ ಯಾರು ಜೀವನದಲ್ಲಿ ಈ ನಾಲ್ಕು ಅಂಶಗಳನ್ನು ಅಳವಡಿಸ್ಕೊಳ್ತಾರೆ ಅವ್ರಿಗೆ ಗುರಿಯನ್ನು ಮುಟ್ಟೋದು ತುಂಬ ಸುಲಭ ಆಗುತ್ತಂತೆ. ಅವರು ಯಾವುದೇ ಒಂದು ದೊಡ್ಡ ಚಾಲೆಂಜ್ ಬೇಕಾದರೂ ಸಕ್ಸಸ್ ಮಾಡ್ಬೋದು. ಇಂಥವರು ಯಾವುದೇ ಸಾಧನೆಯನ್ನು ಬೇಕಾದರೂ ಮಾಡಲು ತಯಾರಿರ್ತಾರೆ. Okay friends, next point ಏನಂದರೆ, ಎವರೆಸ್ಟ್ ಶಿಖರಕ್ಕೆ ಏರಲು ಅಥವಾ ತಮ್ಮ ವೃತ್ತಿ ಜೀವನದಲ್ಲಿ ಮೇಲ್ಬರಲು ಶಕ್ತಿಯ ಅವಶ್ಯಕತೆ ಇದೆ. ಏನು ಶಕ್ತಿಯ ಅವಶ್ಯಕತೆ ಅಂದರೆ ದೈವಶಕ್ತಿ ಅಂತಾನೂ ತಿಳ್ಕೊಬೋದು, ಮನೋಶಕ್ತಿ ಅಂತಾನೂ ತಿಳ್ಕೊಬೋದು, ಅಥವಾ ಆತ್ಮಶಕ್ತಿ ಅಂತನಾರು ತಿಳ್ಕೊಬೋದು. ಈ ಮೂರೂ ಸಹ ಬೇರೆ ಬೇರೆ ಅಲ್ಲ, ಎಲ್ಲಾನು ಒಂದೇನೆ. ಆ ಒಂದು ಶಕ್ತಿಯ ಸಂಪಾದನೆ ಸಹ ನಾವು ಮಾಡ್ಕೋಬೇಕು. ಧ್ಯಾನ, ಯೋಗ ಇದೆಲ್ಲ ಮಾಡೋದ್ರಿಂದ ನಮ್ಮ ಒಂದು ಮನಸ್ಸು, ನಮ್ಮಲ್ಲಿರೋ ಆತ್ಮವಿಶ್ವಾಸ, ಒಂದು ಕಾನ್ಫಿಡೆನ್ಸ್ ಲೆವೆಲ್ ತುಂಬಾ ರೈಸ್ ಆಗುತ್ತೆ. ಆ ಒಂದು ಶಕ್ತಿ ಸಂಪಾದನೆನೂ ಮಾಡೋದ್ರ ಮೂಲಕನೂ ನಾವು ನಮ್ಮ ಗುರಿಯನ್ನು ತಲುಪಲು ತುಂಬ ಹೆಲ್ಪ್ ಆಗುತ್ತೆ. ಅಬ್ದುಲ್ ಕಲಾಂ ಅವರು ಬರೀ ಪ್ರಾಪಂಚಿಕವಾಗಿ ಅಷ್ಟೇ ಅಲ್ಲ, ಅವರು ಸ್ಪಿರಿಚುವಲ್ ಆಗು ತುಂಬಾ ಬೆಳವಣಿಗೆ, ಗ್ರೋತ್ ಆಗಿದ್ರು ಅವರು. ಆದ್ರಿಂದ ಅವರು ಒಬ್ಬ ವ್ಯಕ್ತಿಯ ಸರ್ವತೋಮುಖ ಬೆಳವಣಿಗೆಗೆ ಯಾವ್ಯಾವ ಅಂಶಗಳು ಕೊಡಬೇಕು ಎಲ್ಲ ಆ್ಯಂಗಲಲ್ಲೂ ಯೋಚನೆ ಮಾಡಿ ಅವರು ಕೊಡ್ತಾ ಇದ್ದಾರೆ.
ನೆಕ್ಸ್ಟ್ ಆರನೇ ಪಾಯಿಂಟ್ ಏನಂದರೆ, ಸಣ್ಣ ಗುರಿಯು ಅಪರಾಧವಾಗಿದೆ, ದೊಡ್ಡ ಗುರಿಯನ್ನು ಹೊಂದಿರಿ. ಅಂದರೆ ಗುರಿಯನ್ನು ಇಟ್ಕೊಳ್ಳೋದ್ರಲ್ಲೇ ಮನುಷ್ಯ ಎಡವುತ್ತಾನಂತೆ. ಅಂದರೆ ಅವನಿಗೆ ಅವನೇ ದೊಡ್ಡ ದೊಡ್ಡ ಗುರಿಗಳನ್ನೇ ಇಟ್ಕೊಳ್ಳಲ್ಲ, ಮಾಡೋದಿರಲಿ, ಗುರಿಗಳನ್ನ ಇಟ್ಕೊಳ್ಳೋಕ್ಕೆ ಭಯ, ಅಯ್ಯೋ ಇದು ನನ್ನ ಕೈಲಿ ಆಗುತ್ತಾ ಅಂತ ಅವನ ಬಗ್ಗೆ ಅವನಿಗೇನೆ ಕೀಳರ್ಮೆ, ಒಂಥರ ಇನ್ಫೀರಿಯಾರಿಟಿ ಕಾಂಪ್ಲೆಕ್ಸು. ಅದಕ್ಕೋಸ್ಕರ ಅವ್ನು ಚಿಕ್ಕ ಚಿಕ್ಕ ಗುರಿನ ಇಟ್ಕೊಳ್ತಾನಂತೆ. ಚಿಕ್ಕ ಚಿಕ್ಕ ಗುರಿ ಇಟ್ಕೊಳ್ಳೋದು ತಪ್ಪಂತ ಹೇಳ್ತಾ ಇಲ್ಲ. ಅಂದರೆ ಈಗ ಒಂದು ಗುರಿ ಒಂದು ಚಿಕ್ಕದು ಇಟ್ಕೊಳ್ತೀವಿ, ಅದನ್ನು ಸಕ್ಸಸ್ ಮಾಡ್ತೀವಿ, ಅದಾದಮೇಲೆ ನೆಕ್ಸ್ಟ್ ಪುನಃ ಅದೇ ಲೆವೆಲ್ಗೆ ಗುರಿನ ಇಟ್ಕೋಬಾರ್ದು. ಸ್ವಲ್ಪ ಸ್ವಲ್ಪ ಸ್ಟೆಪ್ ಬೈ ಸ್ಟೆಪ್ ದೊಡ್ಡ ದೊಡ್ಡದು ಮಾಡ್ತಾ ಹೋಗಬೇಕು ಅಂತ ಇದರ ಅರ್ಥ. ಮಾಡ್ತಾ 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 ಒಂದು ದಿನ ನಾವು ಫೈನಲ್ ಆಗಿ ಇನ್ನೂ ದೊಡ್ಡ ಗುರಿನ ಇಟ್ಕೊಳ್ತೀವಿ. ತುಂಬ ದೊಡ್ಡ ಗುರಿನ ಇಟ್ಕೊಂಡಾಗ ಆ ಒಂದು ಸಕ್ಸಸ್ ಈಸಿ ಆಗುತ್ತೆ ನಮಗೆ. ಯಾಕೆಂದರೆ ಚಿಕ್ಕ ಚಿಕ್ಕ ಗುರಿಗಳನ್ನ ನಾವು ಸಾಧಿಸ್ಕೊಂಡ್ಬಿಟ್ಟಿರ್ತೀವಿ. ಸೊ ಸ್ಟೆಪ್ ಬೈ ಸ್ಟೆಪ್ಪು ನಾವು ಹೋಗ್ತಾ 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 ದೊಡ್ಡ ಗುರಿಗಳನ್ನ ಹೊಂದಬೇಕು ಅನ್ನೋದು ಇದರ ಅರ್ಥ. ಸೊ ಆದ್ರಿಂದ ನಾವು ಯಾವಾಗಲೂ ಪಾಸಿಟಿವ್ ಮೈಂಡ್ಸೆಟ್ಟಲ್ಲಿ ಇರಬೇಕು. ನಮ್ಮ ಬಗ್ಗೆ ಇರುವ ಕೀಳರಿಮೆನ ಫಸ್ಟ್ ಬಿಡಬೇಕು. ನಾವು ಎಲ್ಲರಂತೆ ಸಾಮಾನ್ಯ ಮನುಷ್ಯರೇ, ಅವ್ರ ಕೈಲಾಗಿದ್ದು ನಮ್ಮ ಕೈಲೂ ಆಗುತ್ತೆ, ಯಾಕಾಗಲ್ಲ ಅನ್ನೋ ಒಂದು ಚಾಲೆಂಜಿಂಗ್ ನೇಚರ್ ಇರ್ಬೇಕು ನಮಗೆ. ಅಂದರೆ ಒಳ್ಳೆ ರೀತಿಯದು, ಕೆಟ್ಟ ರೀತಿ ಆಗಲ್ಲ. ಆ ಒಂದು ಕಾಂಪಿಟೇಷನ್ ಮೈಂಡ್ ಇದ್ದಾಗಲೇ ನಾವು ಮುಂದೆ ಬರೋಕ್ಕೆ ಸಾಧ್ಯ. ಅಂದರೆ ಒಳ್ಳೆ ರೀತಿ ಕಾಂಪಿಟೇಷನ್ ಇರಬೇಕು, ಅದು ಕೆಟ್ಟ ರೀತಿ ಆಗಬಾರ್ದು. ಅವರು ಸಾಧನೆ ಅವ್ರವ್ರ ಫೀಲ್ಡಲ್ಲಿ ಅವರು ಎಲ್ಲರೂ ಸಾಧನೆ ಮಾಡ್ತಾನೆ ಇರ್ತಾರೆ. ನಾವು ನಮ್ಮ ಕೈಲೂ ಆಗುತ್ತೆ, ಅವ್ರಿಗಾಗಿದ್ದು ನಮ್ಗೆ ಯಾಕಾಗಲ್ಲ? ಈ ರೀತಿ ಕಾಂಪಿಟೇಟಿವ್ ಮೈಂಡ್ ಇರೋದ್ರಿಂದ ನಾವು ಸಹ ಎಂಥ ಒಂದು ಗುರಿ ಬೇಕಾದರೂ ಸಾಧಿಸ್ಬೋದು, ಎಂಥ ಒಂದು ಉದಾತ್ತ ಗುರಿಯನ್ನು ಬೇಕಾದ್ರೂ ಹೊಂದ್ಬೋದು. ಇಂಥ ದೊಡ್ಡ ದೊಡ್ಡ ಗುರಿಗಳನ್ನ ಇಟ್ಕೊಂಡಾಗ ಅದ್ರ ಮೇಲೆ ವರ್ಕ್ ಮಾಡಕ್ಕೆ ನಾವು ಸ್ಟಾರ್ಟ್ ಮಾಡ್ತೀವಿ. ನಾವು ಗುರಿನೇ ಇಟ್ಕೊಂಡಿಲ್ದೇ ಇದ್ದಾಗ ನಾವು ವರ್ಕ್ ಮಾಡೋಕ್ಕೂ ಸಹ ಸಾಧ್ಯ ಆಗೋದಿಲ್ಲ. ಸೊ ನಾವು ಗುರಿಗಳನ್ನ ಇಟ್ಕೊಳ್ಳೋದಕ್ಕೆ ಯಾವುದೇ ಜಿಪುಣತನ ತೋರಿಸೋದು ಬೇಡ, ಯಾವುದೇ ಭಯ, ಹಿಂಜರಿಕೆ ಇದ್ಯಾವುದು ಬೇಡ ಅಂತ ಇದರರ್ಥ. ಓಕೆ ಫ್ರೆಂಡ್ಸ್, ನೆಕ್ಸ್ಟ್ ಯಾವುದಿದೆ ನೋಡೋಣ ಬನ್ನಿ. ನಿಮ್ಮ ಮೊದಲ ವಿಜಯದ ನಂತರ ವಿಶ್ರಾಂತಿ ತೆಗೆದುಕೊಳ್ಳಬೇಡಿ, ಏಕೆಂದರೆ ನೀವು ಎರಡನೆಯಲ್ಲಿ ವಿಫಲವಾದರೆ ನಿಮ್ಮ ಮೊದಲ ಗೆಲುವು ಕೇವಲ ಅದೃಷ್ಟ ಎಂದು ಹೇಳಲು ಹೆಚ್ಚಿನ ತುಟಿಗಳು ಕಾಯುತ್ತಿರುತ್ತವೆ.
ಅಂದರೆ ಕೆಲವೊಬ್ಬರು ಫಸ್ಟ್ ಅಟೆಂಪ್ಟ್ ಯಾವುದೇ ಒಂದು ಗುರಿ ಇರ್ಬೋದು, ಅವರು ಸಕ್ಸೀಡ್ ಮಾಡಿರ್ತಾರೆ. ಈಗ ಒಂದು ಚೆಸ್ ಕಾಂಪಿಟೇಷನ್ ಅಂತ ತಗೊಳ್ಳಿ. ಫಸ್ಟ್ ಫೈನಲಲ್ಲಿ, ಫಸ್ಟ್ ಇಯರಲ್ಲಿ ಅವರು ವಿನ್ ಆಗಿರ್ತಾರೆ. ಅದೇ ಸೆಕೆಂಡ್ ಇಯರಲ್ಲಿ ಅವರು ಅಷ್ಟೊಂದು ಇಂಟ್ರೆಸ್ಟ್ ತೋರಿಸಲ್ಲ ಅಂತ ಅಂದ್ಕೊಳ್ಳಿ. ಆಗ ಸೋಲ್ತಾರೆ ಅಂದ್ಕೊಳ್ಳಿ. ಆವಾಗ ಈ ಮೊದಲನೇ ಸಲ ಗೆದ್ದಿರ್ತಾರಲ್ಲ, ಅದು ಸಹ ಯಾವ ಕೌಂಟ್ಗೂ ಬರಲ್ಲ ಅಂತ ಇದರ ಅರ್ಥ. ಏನೋ ಬೈ ಲಕ್ ಅವರು ಗೆದ್ದಿರಬೇಕು, ಅವ್ರಿಗೆ ಅಷ್ಟೊಂದು ನಾಲೆಡ್ಜ್ ಇರಲಿಲ್ಲ, ಏನೋ ಬೈ ಚಾನ್ಸ್ ಲಕ್ ಅವ್ರು ಗೆದ್ದಿದ್ರು ಲಾಸ್ಟ್ ಇಯರು, ಈ ಇಯರು ಅದಕ್ಕೆ ಸೋತಿದ್ದಾರೆ ಅಂತ ಜನ ನಗಾಡಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಯಾರು ಫಸ್ಟ್ ಟೈಮ್ ವಿನ್ ಆಗಿರ್ತಾರೆ ಅವ್ರಿಗೆ ಸೆಕೆಂಡ್ ಟೈಮ್ ಮಾಡ್ಬೇಕಾದ್ರೆ ಡಬಲ್ ಇರಬೇಕು ಅದ್ರ ಜವಾಬ್ದಾರಿ. ಆ ಒಂದು ಇದನ್ನ ಅವ್ರು ಉಳಿಸ್ಕೊಳ್ಳೋ ಲೆವೆಲ್ಗೆ ಅವರು ಪ್ರಿಪೇರ್ ಆಗಬೇಕು, ಒಂದು ಕನ್ಸಿಸ್ಟೆನ್ಸಿ ಮೇಂಟೈನ್ ಮಾಡಬೇಕು. ಫಸ್ಟ್ ವಿಜಯ ಬಂದ ತಕ್ಷಣ, ಓ ನಾನು ಎಲ್ಲ ಸಾಧಿಸ್ಬಿಟ್ಟೆ, ನಾನು ನೆಕ್ಸ್ಟ್ ಇನ್ನೇನೂ ಇಲ್ಲ, ನನ್ಗೆ ಜನ ಅದೇ ಗೌರವ ಕೊಡ್ತಾರೆ ಯಾವಾಗ್ಲೂ ಅಂತ ತಿಳ್ಕೊಳ್ಳೋದು ಮಹಾನ್ ತಪ್ಪು. ಫಸ್ಟ್ ಸಲ ಗೆದ್ದಿದ್ದು ಆ ಗೌರವ ಹಂಗೆ ಉಳಿಸ್ಕೊಂಡು ಕಾಪಾಡ್ಕೊಂಡು ಹೋಗ್ಬೇಕಂದ್ರೆ ಅದೇ ಪ್ರಯತ್ನ ನಾವು ಸೆಕೆಂಡ್ ಇಯರ್ ಫೈನಲ್ ಇದು ಬಂದಾಗ್ಲೂ ಕೊಡಬೇಕಾಗತ್ತೆ. ಸೊ ಸೆಕೆಂಡ್ ಕಾಂಪಿಟೇಷನಲ್ಲೂ ಇವ್ರು ಗೆಲ್ಲೋದ್ರಿಂದ, ಓ ಇಲ್ಲಪ್ಪ ಇವ್ರಿಗೆ ರಿಯಲ್ ನಾಲೆಡ್ಜ್ ಇದೆ, ಇವ್ರ ಕನ್ಸಿಸ್ಟೆನ್ಸಿ ಕಾಪಾಡ್ಕೊಂಡು ಹೋಗ್ತಾರೆ, ಸೊ ಇದ್ರಲ್ಲಿ ಯಾವ ಡೌಟು ಇಲ್ಲ ಅನ್ನೋದು ನಮಗೂ ಸಹ ಅರಿವಾಗುತ್ತೆ. ನಮ್ಮ ಕೇಪಬಿಲಿಟಿ ಮೇಲೆ ನಮಗೂ ನಂಬಿಕೆ ಬರುತ್ತೆ, ಹಾಗೂ ಬೇರೆಯವ್ರಿಗೂ ಸಹ ಆ ನಂಬಿಕೆ ಖಾತ್ರಿ ಆಗುತ್ತೆ. ನೆಕ್ಸ್ಟ್ ಎಂಟನೇ ಪಾಯಿಂಟ್ ಏನಂದ್ರೆ, ನಮಗೆಲ್ಲ ಸಮಾನ ಪ್ರತಿಭೆ ಇಲ್ಲ. ಹೌದು, ಇದು ಸತ್ಯವಾದ ಮಾತು. ಒಬ್ಬೊಬ್ರು ಒಂದೊಂದು ಫೀಲ್ಡಲ್ಲಿ ಒಂದೊಂದು ವಿಷಯದಲ್ಲಿ ಟ್ಯಾಲೆಂಟ್ ಇರುತ್ತೆ. ಯಾರೇ ಆಗಲಿ ಇನ್ನೊಬ್ರನ್ನ ಕಂಪೇರ್ ಮಾಡಿಕೊಂಡು ಅವ್ರು ಯಾವುದೋ ವಿಷಯದಲ್ಲಿ ಒಂದು ಗುರಿಯನ್ನು ಮುಟ್ಟಿರ್ತಾರೆ ಅಂದ್ಬಿಟ್ಟು ನಾವು ಸಹ ಅದನ್ನೇ ಚೂಸ್ ಮಾಡೋದು ಮಹಾ ತಪ್ಪು. ನಮ್ಮಲ್ಲಿರೋ ಟ್ಯಾಲೆಂಟ್ ಏನಂತ ನಾವು ಕಂಡಿಡ್ಕೋಬೇಕಾಗತ್ತೆ. ನಮಗೆ ಯಾವುದ್ರ ಮೇಲೆ ಇಂಟ್ರೆಸ್ಟು, ನಮ್ಗೆ ಯಾವ ಕೆಲಸ ಮಾಡ್ಬೇಕಾದ್ರೆ ತುಂಬ ಮನ್ಸಿಗೆ ಖುಷಿ ಸಿಗ್ತಾ ಇದೆ, ಅದನ್ನೆಲ್ಲ ನೋಡಿಕೊಂಡು ಫಸ್ಟು ಅದನ್ನು ಬರೆದಿಟ್ಕೋಬೇಕು. ಒಂದು ಪೆನ್ನು ಪೇಪರ್ ತಗೊಂಡು ನಮಗೆ ಯಾವ್ಯಾವ ಕೆಲಸ ಮಾಡೋದಕ್ಕೆ ಇಂಟ್ರೆಸ್ಟ್ ಇದೆ, ಪ್ರಿಫರೆನ್ಸಸ್ ಥರ ಮಾಡ್ಕೋಬೇಕು, ಆಯ್ಕೆಗಳ ಥರ. ಯಾವ್ದು ಫಸ್ಟು ಯಾವ್ದು ಸೆಕೆಂಡು. ಈಗ ಒಂದು ಆಗಿಲ್ಲ ಅಂದರೆ ಇನ್ನೊಂದು ಕೆಲಸ ಮಾಡ್ಬೋದು. ಒಂದೆರಡು ಆಪ್ಷನ್ ಇಟ್ಕೊಂಡು ಟ್ರೈ ಮಾಡಿ ನೋಡಬೇಕಾಗತ್ತೆ ಯಾವ ಕೆಲಸ ನಮ್ಮ ಕೈಲಿ ಆಗುತ್ತೆ. ಕೆಲವೊಂದು ಆಗುತ್ತೆ ಅಂದ್ಕೊಂಡಿರ್ತೀವಿ, ಆ ಕೆಲಸ ಪ್ರಾಕ್ಟಿಕಲಾಗಿ ಮಾಡೋಕ್ಕೆ ಸ್ಟಾರ್ಟ್ ಆದಾಗ ನಮಗೆ ಕೆಲವೊಂದು ಸಲ ಅನಿಸುತ್ತೆ, ಓ ಇದು ಆಗ್ತಾ ಇಲ್ವೇನೋ ನನ್ನ ಕೈಲಿ, ನಾನು ಎಲ್ಲೋ ಇಷ್ಟು ದಿನ ಸುಮ್ಮನೆ ಏನೋ ಸುಮ್ಮನೆ ಮಿಸ್ಅಂಡರ್ಸ್ಟ್ಯಾಂಡ್ ಮಾಡ್ಕೊಂಡಿದ್ನೇನೋ ಅಂತ ಅಂದ್ಕೊಳ್ಳೋದು ಬೇಡ.
ಟ್ರಯಲ್ ಆ್ಯಂಡ್ ಎರರ್ ಥರ, ಪ್ರಿಫರೆನ್ಸಸ್ ಥರ ಮಾಡಿಕೊಂಡು ಒಂದೆರಡು ಮೂರನ್ನ ಟೆಸ್ಟ್ ಮಾಡಿ, ಪ್ರಾಕ್ಟಿಕಲಾಗಿ ಮಾಡಿ ನೋಡಿ, ಓಕೆ ನಾನು ಇದು ಮಾಡ್ಬೋದು ಅಂತ ಯಾವುದಕ್ಕೆ ಕಾನ್ಫಿಡೆನ್ಸ್ ಬರುತ್ತೆ ಆ ಒಂದು ಕೆಲಸನ, ಆ ಒಂದು ಗುರಿಯನ್ನು ಮುಟ್ಟಲು ನಾವು ಪ್ರಾಮಾಣಿಕ ಪ್ರಯತ್ನ ಮಾಡಬೇಕಾಗತ್ತೆ. ಓಕೆ ಫ್ರೆಂಡ್ಸ್, ಇವತ್ತಿಗಿಷ್ಟಿರಲಿ. ಯಾರು ಹೊಸ್ದಾಗಿ ವಿಡಿಯೋ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮುಂದೆ ಇನ್ನೂ ಹೆಚ್ಚೆಚ್ಚು ಒಳ್ಳೆ ವಿಷಯನ ತಿಳ್ಕೊಳ್ಳೋಣ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಅಬ್ದುಲ್ ಕಲಾಂ ಅವರು ಕೊಟ್ಟಿರೋ ನುಡಿಮದ್ದುಗಳು ತುಂಬಾ ಇದೆ. ಅದು ಒಂದು ಎಪಿಸೋಡ್ಗೆ ಆಗುವಂಥದ್ದಲ್ಲ, ತುಂಬ ಇದೆ. ಅದು ನೋಡೋಣ, ಮುಂದೆ ಸಾಧ್ಯವಾದಾಗ ನೆಕ್ಸ್ಟ್ ಇನ್ನೊಂದು ಎಪಿಸೋಡಲ್ಲಿ ತಿಳಿಸ್ಕೊಡ್ತೀನಿ. ಪ್ರತಿಯೊಂದು ಸಹ ಉಪಯೋಗ ಆಗುವಂಥದ್ದೇ ನಮ್ಮ ಲೈಫ್ಗೆ. ಯಾವುದನ್ನು ಸಹ ಇದು ಬೇಡ ಇದು ಬೇಕು ಅಂತ ಹೇಳಂಗೆ ಇಲ್ಲ. ಅಂತ ಮಹಾನ್ ಜ್ಞಾನಿ ಅವರು ಈ ಮಾನವ ಜನಾಂಗಕ್ಕೆ ಒಂದು ಒಳ್ಳೆ ಗಿಫ್ಟನ್ನೇ ಕೊಟ್ಟೋಗಿದ್ದಾರೆ. ಅವರ ನುಡಿಮುತ್ತುಗಳನ್ನು ಕೇಳೋದ್ರೆ ಸಾಕು, ನಾವು ಬದುಕಿನಲ್ಲಿ ಎಷ್ಟು ಜೀವನನೇ ಬೇಡ, ಬದುಕೇ ಬೇಡ ಅಂದ್ಕೊಂಡವ್ರಿಗೂ ಸಹ ಒಂದು ಉತ್ಸಾಹ ಅನ್ನೋದು ಬಂದ್ಬಿಡುತ್ತೆ. ಓಕೆ ಫ್ರೆಂಡ್ಸ್, ಬಾಯ್, ಧನ್ಯವಾದಗಳು.